ಹೌದು, ಯಾಕೆ ಇದು ನಾನೇ ಹೇಳಿಕೊಡುವುದು ಅವರಿಗೆ.
ಯಾಕೆ? ಹೌದಪ್ಪ.
ಇದು ಗುರುಮಠ.
ಹ್ಮ್ ಹ್ಮ್
ಈ ಗುರುಮಠದಲ್ಲಿ ಒಬ್ರೊಬ್ರಿಗೆ ಒಂದೊಂದೇ ಅಲ್ಲ, ಐದೈದು ವಾರ್ಷಿಕ ಬರ್ತದೆ ಎನ್ನುವುದನ್ನು ಹೇಳಿಕೊಡ್ತಾ ಇರುವುದು ಈಗ.
ಹ್ಮ್ ಹೌದಪ್ಪ.
ಇದು ಮಾತ್ರ ಅಲ್ಲ, ವಿದ್ಯೆಗಳನ್ನೆಲ್ಲ ಹೇಳಿಕೊಡ್ಬೇಕು ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಗುರು ಅಂತ ಹೇಳಿದ್ರೆ ಕತ್ತಲನ್ನು ಹೊಡೆದೋಡಿಸಿ ಸುಜ್ಞಾನದ ಬೆಳಕನ್ನು ಕೊಡುವವನೇ ಗುರು.
ಹ್ಮ್ ಹ್ಮ್
ಹಾಗಾಗಿ ಸಾವಿರಾರು ಮಂದಿ ನಮ್ಮ ಗುರುಮಠದಲ್ಲಿ ಹುಡುಗರಿದ್ದಾರೆ.
ಹ್ಮ್ ಹಾ.
ಅವರಿಗೆಲ್ಲವರಿಗೂ ವಿದ್ಯೆ ಹೇಳಿಕೊಡ್ತಾ ಇದ್ದೇನೆ.
ಹ್ಮ್
ವಿದ್ಯೆ ಹೇಳುವುದು ದೊಡ್ಡದಲ್ಲ, ಅವರು ಕಲ್ತಿದ್ದೇನೆ ಅಂತ ಹೇಳುವುದು ದೊಡ್ಡದಲ್ಲ, ಕಲ್ತದ್ದನ್ನು ಎಷ್ಟು ಜೀರ್ಣಿಸಿಕೊಂಡಿದ್ದಾರೆ ಎನ್ನುವುದು ಪ್ರಾಮುಖ್ಯ.
ಹ್ಮ್ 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 ಹ್ಮ್
ಹಾಗಾಗಿ ಎಂದಿನಂತೆ ನಾ ಬಂದರೂ ಬರುವಂತಹ ಹುಡುಗರೆಲ್ಲ ಬರಲೇ ಇಲ್ಲಲ್ಲ.
ಹ್ಮ್
ಎಲ್ಲೋದ್ರು ಹುಡುಗರ? ಮಕ್ಕಳು ಎಲ್ಲೋದ್ರೆ ಎಲ್ಲ?
ಎಲ್ಲ ಬರ್ತಾ ಇದ್ದಾರೆ ಗುರುಗಳೇ.
ನೀ ಬಂದ್ಮೇಲೆ ನೀನ್ ಹಿಂದ್ಗಡೆ ಬಂದ್ರಂತಲೇ ಲೆಕ್ಕ.
ಇಲ್ಲ.
ಆದ್ರೂ ಬರ್ಲೇ ಇಲ್ಲಲ್ಲ, ಕಾಣ್ತಾ ಇಲ್ವಲ್ಲ. ಎಂತಾಯ್ತಾ?
ನಮಸ್ಕಾರ ಗುರುಗಳೇ.
ಹೇಳು ಹೇಳು.
ಅವ ಬಂದ?
ಯಾಕಂದ್ರೆ ಅಲ್ಲಿ ಮಲಗಿದವ ಎದ್ದು ಬಂದದ್ ನೀನು ಅಲ್ವಾ?
ಇಲ್ಲ ಇಲ್ಲ, ಮನೆಗೆ ಮನೆಗೆ
ಇಲ್ಲೂ ಈಗ ಓಡ್ ಬಂದು ಬಿದ್ದವ ಹೇಳ್ದೆ ಇದ್ರೆ ನಂಗೆ ರಗಳೆ ಆಗ್ತದೆ.
ಮನೆಗೆ ಮನೆಗೆ ಗುರುಗಳೇ.
ಆಗ್ಲಿ ಆಗ್ಲಿ ಆಗ್ಲಿ.
ಅಲ್ಲ, ಅವ ಬಂದ?
ಅವ ಅಂದ್ರೆ ಯಾರ?
ಅವ ನನ್ನ ಸಹಪಾಠಿ.
ನಿನ್ನ ಸಹಪಾಠಿ ಬಂದ ಅಂತ ನನ್ನ ಹತ್ರ ಕೇಳಿದ್ರೆ ನಂಗೆ ಗೊತ್ತಾಗ್ತದೆ.
ಆಯ್ ಗುರು, ಓಡ್ ಬಂದು ಓಡ್ ಬಂದೆ.
ಅಭಿನಯ ಅಭಿನಯವಾಗಿರ್ಬೇಕು.
ಇದು
ನೀ ಓಡ್ ಬಂದೆ ಇದೆ ಅಂತ
ಓಡ್ ಬಂದು ಗುರುಗಳೇ, ಓಡಿ ಬಂದೆ.
ಓಡಿ ಬಂದೆ, ಅದು ಇದು ಇದಲ್ಲ. ಎಲ್ಲಿದ್ದಾನೆ ಕರಿಯವನ?
ನಮೋ ನಮಃ, ನಮೋ ನಮಃ, ನಮೋ ನಮಃ. ಗುರುಗಳ ಆಶೀರ್ವಾದ ಮಾಡಿ ಗುರುಗಳೇ.
ಆಶೀರ್ವಾದ ಮಾಡ್ಲಿಕ್ಕೆ ನಿನ್ನದು 3 ಬಾರಿ ಮಾಮೂಲಿ ಇದ್ದದ್ದಲ್ವೇ?
ಆ
ಅದಕ್ಕೂ ಮೊದಲೇ ಆಶೀರ್ವಾದ ಮಾಡಿದ್ರೆ ನಿಂತು ಬಿಡ್ತೀಯಲ್ಲ ನೀನು.
ಆ
ಹಾಗಾಗಿ 3 ಬಾರಿ ಆಗ್ಲಿ ಅಂತ ಸುಮ್ಮನೆ ನೋಡ್ದ.
ಈಗಲಾದ್ರೂ ಆಶೀರ್ವಾದ ಮಾಡಿ ಗುರುಗಳೇ.
ಆಶೀರ್ವಾದ ಆ ದಿವಸ ಬಂದ ತಕ್ಷಣವೇ ಮಾಡಿದ್ದೇನೆ, ಏನು ಪ್ರಯೋಜನ ಕಾಣಲಿಲ್ಲ.
ಆ
ಆದ್ರೆ ಪದೇ ಪದೇ ಯಾಕೆ ಸುಮ್ಮನೆ ಆಶೀರ್ವಾದ ಮಾಡೋದು? ಹೌದಾ? ಬರುವವರೆಲ್ಲ ಬಂದಿದ್ದಾರಾ?
ಇಲ್ಲ ಗುರುಗಳೇ.
ಇನ್ನೂ ಒಬ್ಬ ಬರಬೇಕಾಗಿತ್ತಲ್ಲ, ಅವ ಯಾವ ಬದಿಯಲ್ಲಿದ್ದಾನೆ ಎಲ್ಲೋ?
ಇದ್ದಾರೆ ಗುರುಗಳೇ. ನಮಸ್ಕಾರ ಗುರುಗಳೇ, ನಮಸ್ಕಾರ ಗುರುಗಳೇ.
ಎಂತ ನೀನು ಬಚ್ಚುವ ಇದೆ ಅಂತ
ನಮಸ್ಕಾರ ಕೊಟ್ಟಿದ್ದು ಗುರುಗಳೇ.
ಕೈ ಮುಗಿದು ನಮಸ್ಕಾರ ಮಾಡಬೇಕು.
ಆಯ್ತು.
ಅದನ್ನು ಬಿಟ್ಕೊಂಡು ಇದೆ ಅಂತ ಇದೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ ಮಹಿಷಾಸುರ.
ಮಹಿಷಾಸುರ ನಿನ್ನ ಅಪ್ಪ
ಅಲ್ಲ, ನೀವು ಹೇಳಿಕೊಟ್ಟಿದ್ರಲ್ಲ. ಏ, ನಮ್ಮ ಗುರುಗಳು ನೋಡಿದ್ರೆ ಹಾಗೆ ಅನ್ಸುತ್ತೆ ನಿಮಗೆ.
ಹೇಳಿಕೊಟ್ಟದ್ದು ಏನು ಅಂತ ಗೊತ್ತಿಲ್ಲದೆ ಇದ್ರೆ ಹೇಳಲಿಕ್ಕೆ ಹೋಗಬಾರ್ದು, ಗೊತ್ತಾಯ್ತಲ್ವಾ?
ಆಯ್ತು ಗುರುಗಳೇ, ಬಂದ ತಡ ಆಯ್ತಾ ಹೇಗೆ?
ಹಾ, ಕುತ್ಕೊಳ್ಳಿ. ಇಲ್ಲ ಬಾ, ಬೇಗ ಬಂದಿದ್ದೀನಿ.
ಬೇಗ ಬಂದಿದ್ದ ಆದ್ರೆ ಮನೆಗೆ ಹೋಗಿ ಬರೋದು.
ಹೌದೌದು, ತಡ ಆದ್ರೂ ಬೇಗ ಬಂದಿದ್ದೆ. ಕುತ್ಕೊಳ್ಳಲ್ಲ.
ಅಲ್ಲಿ ಕೂತ್ಕೊಳ್ಳುದ
ನಿಮ್ಮ ನಿಮ್ಮ ಜಾಗ ಯಾವುದು ಅಂತ ಕೂತ್ಕೊಳ್ಳಿ.
ಗುರುಗಳೇ? ನಾ ಕೂತ್ಕೊಳ್ಳಿ. ಇಲ್ಲೋ ಬೇಡ, ಇಲ್ಲೋ ನಾ ಬರ್ತದ
ಅವ ಬೇಡ ಇವ ಬೇಡ ಅನ್ಲಿಕ್ಕೆ ನೀನು ಯಾರು?
ಕೇಳಿ ಗುರುಗಳೇ, ನೀವು ಕೇಳಲೇಬೇಕು ಗುರುಗಳೇ.
ಕೇಳ್ತಿದ್ರಲ್ಲ ನಾನು. ಹಾಕಿ ಹಾಕಿ
ಕೇಳಲೇಬೇಕು ಅಂದ್ರೆ ನೀನು ಹೇಳಿ ನಾನು ಕೇಳೋದಾ?
ಇಲ್ಲ ಗುರುಗಳೇ, ಅಲ್ಲ ಗುರುಗಳೇ.
ಮತ್ತೆ ಕೇಳಲೇಬೇಕು ಯಾಕೆ? ಇದು ಸರಿ.
ಹಾಕಿ ಗುರುಗಳೇ, ಬಿಡಬೇಡಿ, ಹಾಕಿ ಅವನಿಗೆ.
ಒಂದೊಂದು ದಿವಸ ಸಿಗ್ತೀರಿ ನೀವು. ಯಾರು?
ಯಾರು ನಾವು ಸಿಕ್ಕುದ ಗುರುಗಳೇ?
ನಾವು ನಿಮಗೆ ಸಿಕ್ಕುದಾ? ಹೌದಾ? ಇನ್ನೊಬ್ಬ ಬರ್ಬೇಕಾಗಿತ್ತಲ್ಲ.
ಅವ ಎಲ್ಲೋ
ನಾಲ್ಕೇ ಜನ ಕಾಣ್ತಾ ಇದ್ದೀರಲ್ಲ ಇವತ್ತು.
ಅವ ಎಲ್ಲೆಲ್ಲ.
ಗುರುವಿಗೆ ತನಕ ದೊರೆಯ ತನ್ನ ಮುಕುತಿ, ಗುರುವಿಗೆ ಮುಲಾಮು ಹಾಕುವ ತನಕ ದೊರೆಯದನ್ನ ಮುಗುತಿ.
ನೀ ಬರೇ ನೀ ಹೇಳಿದ್ದು ಹಾಕುದಲ್ಲ, ಬೇರೆ ಹಾಕಿದ್ರು ಹಾಕುದೇನೆ. ಎಂತದ
ಗುರುವಿಗೆ ಮುಲಾಮು ಹಾಕುವ ತನಕ ದೊರೆಯದನ್ನ ಮುಗುತಿ.
ಗುರುಗಳಿಗೆ ಅಂತ ಗಾಯ ಆಗಿದೆಯಾ?
ಎಂತ ನಂಗೆ ಅಂತ ಗೊತ್ತು, ಎಷ್ಟೊತ್ತಿಗೆ ಬಾತ್ರ ಎಷ್ಟೊತ್ತು.
ಗುಲಾಮನಾಗುವ ತನಕ.
ಹೌದು, ಗುರುಗಳು ಎಷ್ಟೊತ್ತಿಗೆ ಬಾತ್ರ, ಎಲ್ಲಿಗೆಲ್ಲ ಹೋತ್ರ ನಂಗೆ ಅಂತ ಗೊತ್ತು.
ಮುಂದೆ ಎಂತದ್ದು ಹೇಳಿದೆ ನೀನು?
ನೀವು ಹೇಳಿ ಗುರುಗಳೇ, ಮರ್ತೋಯ್ತೆ.
ಅಲ್ಲ, ಹೇಳುದಿಲ್ಲ ನೀನು.
ನಾ ಹೇಳಿದ್ನ ತನಕ ದೊರೆಯದನ್ನ ಮುಗುತಿ.
ಗುಲಾಮನಾಗುವ ತನಕ. ಈಗೆಲ್ಲ ಯಾರು ಇಲ್ಲ, ಬೊಟ್ಟು ಮೂಗ್ತಿ ಎಲ್ಲ ಕೆಲವು ಕಾಲದ ಹಿಂದೆ ಆಯಿತು. ಈಗ ಮೂಗ್ತಿ ಯಾರು ಹಾಕುವವರಿಲ್ಲ ಏನು? ಮುಗುತಿ.
ಮುಗುತಿಯನ್ನು ಮುಕ್ಕುತ್ತಿ.
ಹಾ, ನೀ ಮುಕ್ತಿಯ ಏನು?
ಗುರುಗಳೇ ನಮಸ್ಕಾರ.
ಹಾ, ಒಳ್ಳೆದಾಗ್ಲಿ.
ಹೇಗಿದ್ದೀರಿ ಮತ್ತೆ?
ನಾನು ಹೇಗಿದ್ದೇನೆ ಎನ್ನುವುದರಿಂದಲೂ ಇವತ್ತು ನೀನು ಹೇಗಿದ್ದಿ?
ನಾನು ಇವತ್ತಿಗೆ ಅಡ್ಡಿ ಇಲ್ಲ, ಬಂದವರೆಲ್ಲ ಸ್ವಲ್ಪ ಮನಸ್ಸು ಮಾಡಿದ್ರೆ ನಾನು ಇನ್ನೂ ಅಡ್ಡಿ ಇಲ್ಲ ಅಂತ ಕಾಣ್ತಾ ಉಂಟಪ್ಪ.
ಹಾ, ಆಲೋಚನೆ ಮಾಡಬೇಡ.
ಹ್ಮ್
ಯಾರಿಗೆ ಎಷ್ಟು ಯಾವಾಗ ಯಾವ ದಿನ ಪ್ರಾಪ್ತಿ ಉಂಟು ಅಷ್ಟೇ ಸಿಕ್ಕುವುದು ಬಿಟ್ಟರೆ ಹೆಚ್ಚಿಗೆ ಯಾವುದೇ ಕಾರಣದಿಂದ ಬಯಸಬಾರದು.
ಹ್ಮ್ ಹೌದೌದು.
ಇವತ್ತು ಈಗ ನಿನ್ನಲ್ಲಿ ಎಲ್ಲಿಯವರೆಗೆ ಎಷ್ಟು ಬಂದಿದೆಯೋ ಅಷ್ಟೇ ಪ್ರಾಪ್ತಿ ಅಂತ ತಿಳ್ಕೋ, ಉಳಿದಿದ್ದಿದ್ರೆ ಕೊಟ್ಟು ಹೋಗ್ತಾರೆ.
ಹ್ಮ್
ಅದ್ರ ಬಗ್ಗೆ ಆಲೋಚನೆ ಏನಾ?
ಗುರುಗಳೇ, ಏನು ಮಾಡುವ, ಈ ಗುರುಮಠದಲ್ಲಿ ಮೊದಲು ನೀವಿದ್ದದ್ದು, ಈಗ ನಾ ಬಂದಿದ್ದೆ.
ಒಳ್ಳೆ. ನಿಜವಾಗಿ ಹೇಳ್ತೇನೆ, ನನ್ನ ಕಾಲದ ಬಳಿಕ ಅಂದರೆ ನಾನು ಬಿಟ್ಟ ಮೇಲೆ ಈ ನನ್ನ ಜಾಗಕ್ಕೆ ನೀನೇ ಅಡ್ಡಿಲ್ಲ ಅಂತ ನಾ ತಿಳಿದವ.
ಹ್ಮ್ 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 ಸಂತೋಷ ಗುರುಗಳೇ.
ಬರೇ ಸಂತೋಷಕ್ಕೆ ಸಾಕಾಗೋದಿಲ್ಲ, ಅದನ್ನು ಉಳಿಸಿಕೊಳ್ಳುವ ಭಾರ ನಿನ್ನದಾಗಿದೆ.
ಮತ್ತೆ ನಾವು ಉಳಿಸ್ಕೊಳ್ಬೇಕು ಅಂತ ಇದ್ರೆ ನೀವು ಅತಿಥಿಯಾಗಿ ಆವಾಗವಾಗ ಬಂದು ಸ್ವಲ್ಪ ವಿಷಯ ಹೇಳಿಕೊಟ್ರೆ ಮಾತ್ರ ಉಳಿಲಿಕ್ಕಾಗ್ತದೆ. ನೀವು ಮನೆ ಮನೆಗೆ ಇದ್ರೆ
ಆವಾಗ ಆವಾಗ ನಾವು ಬರಬೇಕು ಅಂತಾದ್ರೆ ನಮಗೂ ಪುರುಸೊತ್ತಿರ್ಬೇಕಲ್ಲ.
ದಿವಸಕ್ಕೆ ನಾಲ್ಕು ನಾಲ್ಕು ಕಡೆ ಹೋಗೋದೇ ಆಯ್ತು, ಅಲ್ಲೆಲ್ಲಿ ಕೆಲಸ ಕೊಡುವುದಕ್ಕೆ ಮತ್ತೆ ಪುರ್ಸೊತ್ತಿಲ್ದಿರ್ತದೆ.
ನಿನಗೆ ಗೊತ್ತಿಲ್ಲ, ಪ್ರಚಾರದಲ್ಲಿ ಮಾತ್ರ ಹಾಗೆ ಹೇಳ್ತಾರೆ ಬಿಟ್ಟರೆ ಹೋಗುದಿದ್ರೆ ನಾನು ಒಂದೇ ಬದಿಗೆ ಹೋಗುದು.
ತೊಂದರೆ ಇಲ್ಲ ಗುರುಗಳೇ.
ಯಾಕೆ?
ಯಾಕೆ?
ಯಾವುದು ಹೊತ್ತಿಗೆ ಸರಿಯಾಗಿ ಪ್ರಾರಂಭ ಆಗದೇ ಇರೋದ್ರಿಂದ, ಮತ್ತೊಂದು ಕಡೆ ಹೋಗ್ಲಿಕ್ಕೆ ಆಗದೇ ಇದ್ದದ್ರಿಂದ ಇಲ್ಲೂ ಇಲ್ಲ ಅಲ್ಲೂ ಇಲ್ಲ ಆಗಿಬಿಡ್ತದೆ.
ಹ್ಮ್ ಹ್ಮ್ ಮತ್ತೆ ನೀವು ನಾಲ್ಕು ಕಡೆ ಹೋಗುವ ಅಗತ್ಯವೂ ಇಲ್ಲ ಗುರುದೇವ.
ಯಾಕೆ
ನಾಲ್ಕು ಕಡೆ ಹೋಗಿ ಸಂಪಾದನೆ ಮಾಡುವುದನ್ನು ಒಂದೇ ಕಡೆ ನೀವು ಮಾಡ್ಕೊಳ್ತೀರಿ, ಮತ್ತೆ ನಾಲ್ಕು ಕಡೆ ಅಂತ ಕರ್ಮಕ್ಕೆ ಹೋಗುದಾರ
ಎನ್ನುವುದನ್ನು ತಿಳಿದಂತ ಎಲ್ಲವರೂ ನಮಗೆ ಎಷ್ಟು ಕೊಡ್ತಾರೆ ಅಂತ ನಂಗೆ ಗೊತ್ತು, ದೇವರಿಗೆ ಗೊತ್ತು.
ಗುರುದೇವ
ಬೇಡದಿದ್ದೆಲ್ಲ ಮಾತಾಡ್ತಲ್ಲ
ಯಾರ್ದಿದ್ದ ಮಾತಾಡುದು? ನೀವು ಮಾತಾಡಿದ ಅಪರೂಪಕ್ಕೆ ಒಂದು ಸಿಗ್ತೀರಿ ಮಾತಾಡೋದು. ನಾವು ಗುರು ಮಾಡಿ ದಿವಸ ಬರ್ತೀವ.
ಅಲ್ಲ, ಇಷ್ಟು ಮಾತಾಡದಿದ್ರೆ ಏನೂ ಇಲ್ಲ ಅಂತಲೇ ಲೆಕ್ಕ. ಹೋಗ್ಲಿ ಬಿಡು, ಎಲ್ಲರೂ ಬಂದು ಸೇರಿದ್ದೀರಲ್ಲ.
ಎಲ್ಲ ಸರಿ ಇದ್ದಾರೆ.
ಏನದು ಏನದು ಅದೇ
ಅದು ಹಿಂಗಾರ ಚೀಲ ಇರ್ಲಪ್ಪ, ಒಂದು ಬದಿಗೆ ಒಂದು ಆಧಾರಕ್ಕೆ.
ಅಲ್ಲ, ಬೇರೆ ಏನಾದರೂ ಇಟ್ಕೊಂಡಿದ್ದಿದೆಯಾ ಮೊದಲು?
ಹ್ಮ್ ಹ್ಮ್ ಹೌದು, ಅದು ಇವತ್ತು ಬೆಳಗ್ಗೆಯಿಂದ ಇಟ್ಕೊಂಡು ಸುತ್ತಾಡ್ತಾ ಇದ್ನ, ಅದು ಎಲ್ಲಿ ಹೋಯ್ತು ಅಂತಲೂ ಗೊತ್ತಿಲ್ಲ. ಇದೊಂದು ಸಿಕ್ಕಿ ಇಟ್ಕೊಂಡು ಬಂದೆ ಹಾಗೆ.
ನನಗೆ ಗೊತ್ತಾಯ್ತು ಅದು.
ಹ್ಮ್
ಯಾಕಂತ ಹೇಳಿದ್ರೆ ಬೆಳಗಿಂದ ಅದನ್ನು ಹಿಡ್ಕೊಂಡು ಹಿಡ್ಕೊಂಡು ಈಗ ಅದಿಲ್ಲದಿದ್ರೆ ಎಂಥದೋ ಬಿಟ್ಟು ಹಾಗೆ ಆಗ್ತದೆ.
ಹ್ಮ್ ಹೌದು, ಒಂದು ಬದಿ ವಾಲ್.
ಆದ್ರಿಂದ ಕೈ ಸಿಕ್ಕಿದ್ದನ್ನ ಹಿಡ್ಕೊಂಡು ತಿರುಗ್ತಾ ಇರುವುದಲ್ಲ.
ಓ
ಗುರುಗಳಿಗೆ ಅನುಭವದ ಮಾತಾ, ಅನುಭವ ಉಂಟು.
ಹ್ಮ್ ಹ್ಮ್
ಅನುಭವ ಇಲ್ಲದಿದ್ರೆ ನೀನು ಇಲ್ಲಿರ್ತೀಯ ಮಗು.
ಅಲ್ಲ ಗುರುಗಳೇ,
ಹ್ಮ್
ಅವ ಏನೋ ಹೇಳ್ತಾನೆ ಅಂತ ನೀನು ಎಂತಾದ್ರೂ ಹೇಳಬೇಡ.
ನಾ ಎಂತ ಹೇಳುದಿಲ್ಲ ಗುರುಗಳೇ.
ಯಾವ್ದು ಒಂದೊಂದು ಬಿಟ್ಟರೆ ನೀನು ನಾಳೆ ಮತ್ತೆ ಹೇಳಬಾರ್ದು. ಹೌದಾ?
ಗುರುಗಳೇ, ಹಾ
ಎಲ್ಲರೂ ಸೇರಿ ಮಾಡಬೇಕಾದದ್ದು ಏನು ಗುರುಮಠದಲ್ಲಿ ಈಗ ಬೇರೆ ಏನಲ್ಲ, ಗಣಪತಿ ಸ್ತುತಿಯನ್ನು ಮಾಡಬೇಕಾಗಿದೆ.
ಹಾ ಹೌದು, ಹಾ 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 ಎಂದಿನಂತೆ ಎಲ್ಲರೂ ಪ್ರಾರಂಭ ಮಾಡುದಾ?
ಆದ್ರಿಂದ ಎಂದಿನಂತೆ ಇಂದು ಸಹ ಎಲ್ಲ ಪ್ರಾರಂಭ ಮಾಡಿ.
ಹಾ ಸರಿ. ಯಾವುದು
ಗಜಾನನಂ ಭೂತಗಣಾದಿಸೇವಿತಂ ಅಲ್ಲಿಂದ ದಿನಂಪ್ರತಿ ನಾ ಹೇಳುವುದಲ್ಲ, ನೀವೇ ಪ್ರಾರಂಭ ಮಾಡಬೇಕು.
ಅಲ್ಲಿಂದ? ಹಾ ಹಾ ಇವತ್ತು ನಾವೇ ಹೇಳಬೇಕಾ?
ಹಾ,
ಸರಿ. ಓ
ನೋಡು, ನೀನು ಇದೇ ರೀತಿ ಕೂಗಿದ್ರೆ ಕೊಡುವವರು ಕೊಡದೆ ಎದ್ದು ಹೋಗ್ತಾರೆ.
ಹ್ಮ್
ಯಾಕೆ?
ಹ್ಮ್
ಇದಾಗುದಲ್ಲ ಹೋಗುದಲ್ಲ, ನಾಳೆ ನೋಡ್ಕೊಳ್ಳುವ ಅಂತ ಹೋಗ್ತಾರೆ. ನಾಳೆ ಹೋದ್ರು ಅಂತ ಆದ್ರೆ ಮತ್ತೆ ನಿನ್ಗೆ ಅವ್ರ ಬಳಿಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಅಯ್ಯೋ, ಸಾಧ್ಯವೇ ಇಲ್ಲಪ್ಪ.
ಆದ್ರಿಂದ ಈ ರೀತಿ ಕೂಗುದಲ್ಲ, ಓಂ.
ಹಾ ಸರಿ, ನಾ ಹಾಗೆ ಹೇಳ್ತೇನೆ.
ಹಾ,
ಓ ಗಜಾನನಂ ಭೂತಗಣಾದಿ ಸೇವಿತಂ ಕಾಪಿ
ಜಂಬು ಫಲ
ಕಾಪಿ ಬಿತ್ತ ಚೆಂಬು ಪಲ್ಸರ್ ಬೈಕ್ ಕಂ.
ಇಲ್ಲ, ಇವತ್ತು ನೀ ಹೇಳಿದ ಹಾಗೆ ಕಾಪಿ ಇಲ್ಲ, ಹಾಲು ಮಾತ್ರ.
ಅಲ್ಲ,
ಕಪಿತ್ತ ಜಂಬು
ಆ ಕಪಿತ್ತ ಜಂಬು ಪಲ್ಸರ್ ಬೈಕ್ ಕಂ.
ಹೌದಾ?
ಕಪಿತ್ತ ಜಂಬು ಪಲ್ಸರ್ ಬೈಕ್ ಕಂ.
ಗೊತ್ತಾಯ್ತು ನನಗೆ. ಇವತ್ತೇನಾದ್ರೂ ಉಳಿದ್ರೆ ಅದನ್ನೇ ತಗೊಳ್ಳು ಹೋಗು. ಕಪಿತ್ತ ಜಂಬು ಫಲಸಾರ ಭಕ್ಷಿತಂ.
ಹ್ಮ್ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ಎನ್ನಮಾಮಿ
ಭಕ್ಷಿತಂ. ಯಾವ ಮಾಮಿ?
ಎನ್ನಮಾಮಿ.
ಯಾರು ನಿನ್ನ ಮಾಮಿ?
ನನ್ನ ಮಾಮಿ ಎಲ್ಲ ಮುಂದಿರ್ಬೋದಪ್ಪ, ನಿಮಗೆ ಅಂತ ತಲೆ ಬಿಸಿ.
ಫಲಸಾರ ಭಕ್ಷಿತಂ ಉಮಾಸುತಂ ಲೋಕವಿನಾಶ ಕಾರಣಂ
ನಮ ಉಮಾಸುತಂ ಲೋಕ ವಿನಾಶ ಕಾರಣಂ ನಮ್ಮ ಮಾಮಿ ನಮ ನಮಾಮಿ ವಿಘ್ನೇಶ್ವರ.
ನಮಾಮಿ. ಅಲ್ಲ, ನಮಾಮಿ ವಿಘ್ನೇಶ್ವರ. ಮುಂದೆ
ಪಾದ ಪಾದ ಪಲ್ಕಜಂ, ಪಾದ ಪಲ್ಕಜಂ.
ಪಾದ ಹಾಗಲ್ವಾ? ಪಾದ ಪಲ್ಕಜಮಲ್ಲ.
ಒಬ್ರೊಬ್ರನ್ನಾದ್ರೂ ಸುಧಾರಿಸ್ಬೋದು, ಎಲ್ಲರನ್ನೂ ಸುಧಾರಿಸೋದು.
ಪಾದ ಪಂಕಜಂ.
ಪಾದ ಪಂಕಜಂ.
ಹಾ, ಆಯ್ತಲ್ಲ,
ಎಲ್ಲರನ್ನು ಸುಧಾರಿಸುವ ಸಾಮರ್ಥ್ಯ ನಿಮ್ಗೊಬ್ಬರಿಗೆ ಉಂಟು ಗುರುದೇವ.
ಕೂತ್ಕೊಳ್ಳಿ.
ಸರಿ.
ಹೌದಣ್ಣ,
ಓ ಹೇಳಿ ಗುರುಗಳೇ. ಎಂತ ಗುರುಗಳೇ?
ನೀನು ಯಾವಾಗಲೂ ಸಿಕ್ಕುವವಲ್ಲ ಪೆಟ್ಟಿಗೆ, ಇವತ್ತು ಒಂದು ಬದಿ ತೆಗೆದು ಹೋಗ್ತೇನೆ ನಾನು.
ತೊಂದರೆ ಇಲ್ಲ, ನಾವು ದಿವಸ ಯಾರ ಹತ್ರ ಹೊಡೆಸ್ಕೊಳ್ತೇವೆ, ಇವತ್ತು ನಿಮ್ಮ ಹತ್ರ ಆದ್ರೂ ಹೊಡೆಸ್ಕೊಳ್ಳುವ ಅಂತ ಒಂದು ಮನಸ್ಸಷ್ಟೇ.
ಹೌದಣ್ಣ? ಅದೇ ಯೋಗ.
ಹೌದು.
ಸರಿ, ಯಾವಾಗಲೂ ನಾನು ಹೇಳಿದ್ದೇನೆ, ಬರೇ ಗುರುಮಠದಲ್ಲಿ ಮಾತ್ರ ಲೆಕ್ಕ ಮಾಡುವುದಲ್ಲ, ಮನೆ ಲೆಕ್ಕ ಮಾಡಿಕೊಂಡು ಬನ್ನಿ ಅಂತ ಹೇಳಿದ್ದೇನೆ.
ಹಾ ಸರಿ ಹೇಳಿ ಗುರುಗಳ. ಯಾವ ಮತ್ತೆ
ಎಂತದ ಅವರು ಅಲ್ಲಿ ಕೂತ್ಕೊಂಡಿದ್ದಾರೆ, ಎದ್ದು ಹೋಗಿ ಕೊಡ್ತಾರೆ.
ಹೌದು ಹೌದು,
ಯಾರು?
ಇವಳ ಹತ್ರ ಮಾತಾಡ್ತೇನೆ.
ನಾನಲ್ಲಿ ಕೂತವ್ರ ಹತ್ರ.
ಕೂತವಳ ಹತ್ರ ಅಲ್ಲ, ಇವಳ ಹತ್ರ. ಇವಳು ಕೂತಿದ್ಲಲ್ಲ ಅವಳ.
ಏಯ್, ಅದೆಲ್ಲ ಗುರುಮಠದಲ್ಲ, ಏನು ಜಾಗ್ರತೆ.
ಓ ಹ್ಞೂ ಸರಿ, ಆಯ್ತು, ಸರಿ ಸರಿ.
ನನ್ನ ಹತ್ರ ಹೊರಗಡೆ.
ಮನೆ ಲೆಕ್ಕ ಮಾಡಿದ್ದೀರಾ?
ಮನೆ ಲೆಕ್ಕ ಮಾಡಿದೆ ಗುರುಗಳೇ.
ಮನೆಯಲ್ಲಿ ಲೆಕ್ಕ ಮಾಡಿದ್ದೆ ಯಾವುದು?
ಹ್ಞೂ ನಾನು ಲೆಕ್ಕ ಮಾಡಿದೆ.
ಎಷ್ಟು?
ನಿನ್ನೆ ಕೊಟ್ಟ ಲೆಕ್ಕ ಅಲ್ವ ನೀವು?
ಹಾಂ, ಏನು
ನಾನು ಲೆಕ್ಕ ಮಾಡಿಕೊಂಡೇ ಬಂದೆ. ಹೌದು, 16.5 ಮನೆ ಉಂಟು
ಎಲ್ಲಿ
ದಾರಿಯಲ್ಲಿ.
ಹೇಳ ಮೇಲೆ? 16.5,
ಮನೆ ಉಂಟು,
16 ಇಡೀ ಮನೆಯ?
16 ಇಡೀ ಮನೆ.
ಒಂದು ಅರ್ಧ ಮನೆ ಬಹುಶಃ ನಿಮ್ಮದು,
ಹಾಗಂತ ನೀವು ತಿಳ್ಕೊಂಡಿದ್ದೀರಿ ಗುರುಗಳೇ.
ಅರ್ಧವೂ ಇಲ್ಲವೇ?
ಅರ್ಧವೂ ಇಲ್ಲ, ಇನ್ನೂ ಕಟ್ಟಬೇಕಷ್ಟೇ.
ಆಗಲಿ,
ಬಹುಶಃ ಅದು ಕಳೆದ ವರ್ಷದವ್ರದ ಅಂತ.
ಇವತ್ತಿನ ಪರಿಸ್ಥಿತಿಯಲ್ಲಿ ಅರ್ಧ ಪಂಚಾಂಗಕ್ಕಾದ್ರೂ ಆಗ್ತದೆ ನೋಡುವ.
ನೋಡು ನೋಡು ಗುರುಗಳೇ. ಓ ಮನೆ ಲೆಕ್ಕ,
ನಾನು ಹೇಳಿದ್ದೇನು, ಮನೆ ಲೆಕ್ಕ ಮಾಡಿಕೊಂಡು ಬನ್ನಿ ಅಂತ ಹೇಳಿದ್ದಲ್ಲ,
ಮನೆ ಲೆಕ್ಕ ಪಕ್ಕ ಮಾಡ್ಕೊಂಡು ಬಂದಿದೆ
ಮನೆಯಲ್ಲಿ ಕುಳಿತು ಲೆಕ್ಕ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರೆ ಹೋಗುವಾಗ ಮಾರ್ಗದಲ್ಲಿ ಎಷ್ಟು ಮನೆ ಉಂಟು ಅಂತ ಲೆಕ್ಕ ಮಾಡಿದ್ಯಾ?
ಅದಲ್ವಾ? ಮನೆ ಲೆಕ್ಕ ನನಗೆಂತಕ್ಕೆ, ಯಾರ್ಯಾರ ವಿಷಯ ನಮಗೆ ಎಂತಕ್ಕೆ ಸುಮ್ಮನೆ.
ಮನೆ
ದನ ಎಲ್ಲ ಚೀಪಿ ಬಿಟ್ಟಿದೆ ಪಾಪ.
ಜನ ತೀಪಿ ಬಿಟ್ಟದ್ದಲ್ಲ, ಎಲ್ಲೋ ಮುಖ ತೊಳಿಲಿಕ್ಕೆ ಹೋದಾಗ ಹಂಡೆ ಒಳಗೆ ತಲೆ ತುರುಕಿಸಿದ್ದಾನ ಅವ, ಆದ್ರಿಂದ ಹಾಗಾದದ್ದು. ಎಂತ ಅವನ ಅಮ್ಮ ಗುರುಮಠಕ್ಕೆ ಬಂದು ಇವನನ್ನು ಸೇರಿಸುವಾಗ ಹೇಳಿದ್ದು, ಚಿಕ್ಕ ಪ್ರಾಯದಲ್ಲಿರುವಾಗ ಅವನಿಗೆ ವಾಯಿದೆ ಜ್ವರ,
ಹಾ ಹಾ ಎಂತ ಗುರುಗಳೇ? ಹಾ
ಯಾವುದು ಗುರುಗಳೇ?
ವಾಯಿದೆ ಜ್ವರ.
ಬಾಯ್.
ಅಂದ್ರೆ ಅಂತ ಗುರುಗಳೇ?
ನಿಂಗೆ ಗೊತ್ತಿಲ್ಲ, ನಂಗೂ ಆಗ್ಲಿಲ್ಲ ಇನ್ನು. ನಿನ್ನ ಅಮ್ಮ ಹೇಳಿದ ಮಾತಷ್ಟೇ ಈಗ.
ಹೌದಾ ಗುರುಗಳೇ?
ಹೌದಾ?
ಹಾ
4 ಕಾಲೆಳೆ.
ಹಾ, ನಾಲ್ಕು ಕಾಲು
ಏ ತಡಿಯ ತಡಿಯ,
ಹೇಳಿ.
ನೀ ಬೇಡ ಕೂತ್ಕೊಳ್ಳಿ, ನಿನ್ನ ಹತ್ರ ಆಗ್ಲಿಕ್ಕಿಲ್ಲ. ಹೇಳ ಮೇಲೆ.
ಏನ
4 ಕಾಲು ಎಳೆ. ಎಳೆ ಅಂದ್ರೆ ಗೊತ್ತಾಯ್ತಾ? ಜೋತಾಡುವಂತ ಹಗ್ಗಕ್ಕೆ ಎಳೆ ಹೇಳ್ತಾರೆ.
ಗೊತ್ತಾಯ್ತು ಗುರುಗಳು, ನಿಮ್ಮ ಶಿಷ್ಯ ಅಲ್ವಾ?
ನನ್ನ ಶಿಷ್ಯ ನಿಂಗೆ ಗೊತ್ತಾದ್ರೆ ಮುನ್ನ ಏನು ಹೇಳ್ತೇನೆ ಹೇಳು.
ಎಳೆ
ಎಳೆ ಎಳೆ ಗೊತ್ತ.
ಯಾವುದು?
ಹೇಳು.
ಹೇಳ, ಕೂತ್ಕೊಳ್ಳಿ. ಹೇಳ ಮೇಲೆ ಏನ?
ಕರಿತೀರಂತ ಮಾಡಿದೆ, ಕರೀಲಿಲ್ಲ, ಅಲ್ಲೇ ಕುಳಿತುಕೊಂಡೆ.
ಅಲ್ಲ, ಕರೀತಾರೆ ಅಂತ ಗೊತ್ತಾಗಬೇಕು ಅಂತಾದ್ರೆ ಯಾವಾಗಲೂ ಕರೆದ್ರಲ್ವಾ? ಒಂದ್ ದಿವಸ ಆದ್ರೂ ಕರೆದಿದ್ನ ನಿನ್ನ, ಮತ್ತೆ ಯಾಕೆ ಎದ್ದೆ?
ನೋಡಿದ್ರಲ್ವಾ, ಮತ್ ನಾನೇ ಅಂತ ಮಾಡಿದೆ.
ನೀನಲ್ಲ, ಸುಮ್ಮನರು ಬೇಡ, ನೀ ಎಲ್ಲ ಕೂತು ಹೇಳ ಮೇಲೆ.
ನಾನೇ ಬರ್ತೇನೆ.
ಇವತ್ತೇನಿದ್ರು ನಿನ್ನದೇ ಸರ್ತಿ. ನಾಲ್ಕು ಕಾಲು ಎಳೆ
ಯಾರ್ದು?
ರೆಡಿ ಎಳೆ.
ಹಾ, ಎಳೆ.
ಈ ನಾಲ್ಕು ಕಾಲು ಎಳೆಯಲ್ಲಿ ಎರಡು ಎಳೆಯನ್ನು ತೆಗೆದ್ರೆ ಉಳಿದದ್ದು ಎಷ್ಟು?
ಹ್ಮ್ ಹ್ಮ್ ಎರಡು ಕಾಲ. ನೀವಲ್ವ ಹೇಳಿ?
ನಾಲ್ಕು ಕಾಲು ಎಳೆಯಲ್ಲಿ ಎರಡು ಎಳೆಯನ್ನು ತೆಗೆದ್ರೆ
ಹಾ, ಎರಡು ಕಾಲು ಎಳೆ.
ಅಂದ್ರೆ ಬಾಯಲ್ಲಿ ಹೇಳುದಲ್ಲ ಅಂತ ಎಳೆದೇ ತೋರಿಸುವಂತ ಮಾಡಿದ್ದ ನೀನು.
ಹೌದು, ನೀವೇ ಹೇಳಿದಲ್ಲ, ಯಾವುದನ್ನು ಹೇಳಿದ್ರು ಖಚಿತವಾಗಿ ಎಲ್ಲರಿಗೂ ಮುಟ್ಟುವಾಗಿ ಹೇಳಬೇಕು ಮಗನೇ, ಆವಾಗ ಮಾತ್ರ.
ಮುಟ್ಟುವಾಗ ಅಂತ ಹೇಳಿದ್ರೆ ನನ್ನನ್ನು ಎಳೆದು ಕೆಳಗೆ ಹಾಕ್ತಿದ್ಯಲ್ಲ ನೀನೀಗ, ಆವಾಗ ನಮಗೆ ಮುಟ್ತಿತ್ತಲ್ಲ, ಹೌದಾ? ಹಾ ಸರಿ ಹೋಗ್ಲಿ ಬಿಡಿ.
ಹ್ಮ್ ಸರಿ ಉಂಟ ಲೆಕ್ಕ? ಹಾ, ಹೋಯ್ತು.
ಹೇಳಿಕೊಟ್ಟದ್ದನ್ನೆಲ್ಲ ಕಲ್ತಿದ್ದೀರಿ ಅಂತ ಆಯ್ತು.
ಎಲ್ಲ ಕಲ್ತಿದ್ದೇವೆ ಗುರುಗಳೇ.
ಬರಬೇಕಾದವರೆಲ್ಲ ಬಂದಿದ್ದಾರಾ?
ಎಲ್ಲರೂ ಬಂದಿದ್ದಾರೆ.
ಯಾರು ಬಂದಿದ್ದಾರೆ?
ಓ, ನಮ್ಮ ಯುವಲ್ಲಿ ಕಾಣುವುದಿಲ್ಲಪ್ಪ, ನಮ್ಮ ಹಿರಿಯವ.
ಯಾರು? ಹಾ, ಅವ ಬರ್ಲಿಲ್ವಾ?
ಹೌದು.
ಅವರನ್ನೆಲ್ಲ ಕರೆಸು. ಎಲ್ಲಿದ್ದಾರೆ ಕೇಳು.
ಮಿತ್ರ.
ಕೇಳು.